ಎಲ್ಲರಿಗೂ ನಮಸ್ಕಾರ. ಇಂದಿರಾತನಿಯವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸೀತಾರಾಮಯ್ಯ ತನ್ನ ಸೊಸೆಯ ಕೊಠಡಿಯನ್ನು ಹೊಕ್ಕಿರ್ತಾನೆ. ಆ ಹುಡುಗಿಯಲ್ಲಿ ಅರ್ಚಾಡ್ತಿರ್ತಾಳೆ. ಯಾಕೆ ಹೀಗೆ ಕಿರಿಚ್ತಿದ್ದಾಳೆ ಇವಳು ಅಂತ ಗೊತ್ತಿಲ್ಲದೆ ಸುಶೀಲಮ್ಮ ಆ ಕೊಠಡಿಯ ಬಾಗಿಲನ್ನು ಬಡಿತಾಳೆ. ಬಾಗಿಲು ತೆಗೆಯುತ್ತೆ. ಸಹನಾಮಯಿ ಸೌಮ್ಯ ಸುಂದರಿಯಾಗಿದ್ದ ಸುಶೀಲಮ್ಮ ಕೆರಳಿದ ಕಾಳಿಯಾಗೋಗ್ಬಿಟ್ಟಿರ್ತಾಳೆ. ಏಕೆಂತಂದರೆ ಅಲ್ಲಿಂದ ಹರಿದ ಕುಪ್ಪಸ, ಜಾರಿದ ಸೆರಗು, ಕೆದರಿದ ಕೂದಲು, ಹರಡಿರೋ ಕುಂಕುಮ, ಒಡೆದ ಮುತ್ತಿನ ಮಾಲೆ ಹಾಗೆ ಕೆನ್ನೆ ಮೇಲೆ ಕಂಬನಿ ಹರಿಸ್ಕೊಂತ, ಅಸಹಾಯಕತೆಯ ದೀನ ನೋಟ ಬಿಟ್ಕೊಂತ ತನ್ನ ಸೊಸೆ ಹೊರಗೆ ಬಂದಿರ್ತಾಳೆ. ಇನ್ನು ಎದುರುಗಡೆ ನಿಂತಿರೋದು ಅವಳ ಗಂಡ. ಅವಳಿಗೆ ಕಣ್ಣಲ್ಲಿ ಕಿಡಿ ಸಿಡಿಯೋಕ್ಕೆ ಪ್ರಾರಂಭ ಆಗತ್ತೆ. ಆ ಸಿಡಿತದಿಂದ ಎದುರುಗಡೆ ಇರೋರು ಸುಟ್ಟೆ ಹೋಗುವಷ್ಟು ಆಕೆ ಸಿಟ್ಕೊಂಡಿರ್ತಾಳೆ. ಆದರೆ ತಪ್ಪಿಸ್ಕೊಂಡು ಹೋಗದೆ ಇದ್ದರೆ ತಾನು ಸುಟ್ಟೆ ಹೋಗ್ತೀನಿ ಅನ್ನೋ ಒಂದು ಆತಂಕ ಸೀತಾರಾಮಯ್ಯಂಗೆ ಬರುತ್ತೆ. ಇವಳ್ದು ಏನು ಅಡ್ಡಿ, ಇವಳ್ದಕ್ಕೆ ನಾನು ಹೆದರ್ಕೊಳ್ಳೋದ, ನಾನು ಆಳ್ತಕ್ಕಂತಹ ಗಂಡಸು, ಇವಳಿಗೆ ನಾನು ಆಳಾಗದ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯಂಗೆ ಒಂದು ರೀತಿಯ ಅಹಂ ಬರುತ್ತೆ. ಬಲವಾಗಿ ಹೆಂಡತಿಯನ್ನು ದೂಕಿ ಹೊರಗಡೆ ಬರ್ತಾನೆ. ಅಂಜದೆ ಅಳಕದೆ ಸರಸರ ಹೊರಟೆ ಹೋಗ್ತಾನೆ. ಇದು ಪತಿದೇವರ, ಇವನು ಎಂಥ ಪತಿದೇವರು, ಎಷ್ಟು ದೊಡ್ಡ ಹೆಸರು, ಆ ಹೆಸರಿಗೆ ಏನು ಬೆಲೆ ಇದೆ ಅಂತ ಹೇಳ್ಬಿಟ್ಟು ಸುಶೀಲಮ್ಮ ಯೋಚನೆ ಮಾಡ್ತಾಳೆ. ಯಾರಾದ್ರೇನು, ಹೆಣ್ಣು ಕುಲ ಒಂದೇನೆ, ಸೀತೆ ಆಗಲಿ, ಸಾವಿತ್ರಿ ಆಗಲಿ, ಮಂಡೋದರಿ ಆಗಲಿ, ಸುಶೀಲಮ್ಮನೇ ಆಗಲಿ, ಯಾರಾದರೂ ಆಗಲಿ, ಆದರ್ಶನ ಪರಂಪರೆಯನ್ನು ನೆಚ್ಚಿ ನಂಬಿ ನಡೆದು ಬಂದಿರೋಳು ಸುಶೀಲಮ್ಮ. ಆಕೆಗೆ ಇದೊಂದು ದೊಡ್ಡ ಆಘಾತ ಆಗತ್ತೆ. ಇವನು ನಿಜವಾಗ್ಲೂ ಪತಿನ ಅಥವಾ ಪಶುನ ಅಂದ್ಕೊಳ್ತಾಳೆ. ಈ ಪಶುಗೆ ಹಗಲಾದ್ರೇನು ಇರುಳಾದ್ರೇನು, ತನ್ನವರಾದ್ರೇನು ಪರರವರಾದ್ರೇನು, ಸೊಸೆ ಆದ್ರೇನು ಮಗಳಾದ್ರೇನು, ಒಟ್ಟು ಹೆಣ್ಣು ಅಂತ ಇದ್ರೆ ಆಯಿತು. ಅದು ಹೇಗಾದರೂ ಇರಲಿ, ಯಾವ ರೂಪದಲ್ಲಾದರೂ ಇರಲಿ, ತಮಗೆ ಬೇಕು. ಇದು ಎಂತಹ ಪಶು ವೃತ್ತಿ ಅಂಥೇಳಿ ಆಕೆ ದುಃಖ ಪಡ್ತಾಳೆ. ಇದಕ್ಕೆ ತನ್ನ ಸೊಸೆ ಮಂಗಳೇ ಆಹುತಿ ಆಗ್ತಿದ್ದಾಳಲ್ಲ ಅಂತ ಆತಂಕ ಆಗತ್ತೆ. ಅಷ್ಟೊತ್ತಿಗೆ ಅತ್ತೆ ಅತ್ತೆ ಅಂದ್ಬಿಟ್ಟು ಆ ಹೆಣ್ಣು ಮಗಳು ಸಂಕಟ ಪಡ್ತಾಳೆ. ಬಿಗಿದ ಕಂಠ, ಅಸಹಾಯಕದ ಪರಿಸ್ಥಿತಿ, ನಾಲ್ಗೆ ತೊದಲುತ್ತೆ. ಅತ್ತೆ ನಾನು ಕೆಟ್ಟೆ ಅಂತ ಆ ಹುಡುಗಿ ಅಳ್ತಾಳೆ. ಸುಶೀಲಮ್ಮ ಉದ್ವೇಗದಿಂದ ಸೊಸೆಯನ್ನು ಬಾಚಿ ತಬ್ಕೊಳ್ತಾಳೆ. ಅತ್ತೆ ನನ್ನ ಮಾನಭಂಗವಾಯಿತು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸುಶೀಲಮ್ಮ ಪಿಸು ಮಾತಲ್ಲಿ ಕೇಳ್ತಾಳೆ, ಅಷ್ಟೇನಾ, ಇನ್ನೇನಾಗಿಲ್ಲ ತಾನೇ ಅಂತ ಅಂದಾಗ, ಇಲ್ಲ ಅಷ್ಟೇ, ಸದ್ಯಕ್ಕೆ ಅಷ್ಟರಲ್ಲೇ ಮುಗೀತು, ನನ್ನ ಪುಣ್ಯ ನೀವು ಬಂದ್ರಿ ಅಂತ ಹೇಳಿದಾಗ ಸುಶೀಲಮ್ಮನಿಗೂ ಸ್ವಲ್ಪ ಸಮಾಧಾನ ಆಗತ್ತೆ. ಆದರೆ ಮರುದಿನ ಇನ್ನೊಂದು ಅನಿರೀಕ್ಷಿತ ನಡೆಯುತ್ತೆ. ಅದೇನು ಅಂದರೆ, ಈ ಮನೆಯಲ್ಲಿ ಅವಳು ಇನ್ನೊಂದು ನಿಮಿಷನೂ ಇರಬಾರ್ದು ಅಂತ ಸೀತಾರಾಮಯ್ಯ ಆಜ್ಞೆ ಮಾಡ್ತಾನೆ. ಅದು ಎಲ್ಲರೂ ಪಾಲಿಸಲೇಬೇಕಾದಂತಹ ಆಜ್ಞೆ. ಅದೇ ದಿನ ಅದೃಷ್ಟವಶಾತ್ ಮಗ ರಾಜು ಮನೆಗೆ ಬಂದಿರ್ತಾನೆ. ಆದರೆ ಯಾರಿಗ ಅದೃಷ್ಟ, ಸೀತಾರಾಮಯ್ಯಂಗೆ. ಯಾಕೆ ಅಂತಂದರೆ ಅವನ ಮಗನಿಗೆ ಹೇಳ್ತಾನೆ, ರಾಜ, ಈ ಹಾದರಗಿತ್ತಿ ಇಲ್ಲಿರೋದು ಬೇಡ, ಇವತ್ತೇ ಅವಳನ್ನು ತವ್ರಿಗೆ ಕಳಿಸ್ಬಿಡು, ನಿನಗೆ ಇನ್ನೊಂದು ಹೆಣ್ಣು ತರ್ತೀನಿ, ಬಂಗಾರದಂಥ ಹುಡುಗಿ ತರ್ತೀನಿ. ನಮ್ಮ ಜಾಜಿಹಳ್ಳಿಯ ವೆಂಕಪ್ಪನವ್ರ ಮಗಳಿದ್ದಾಳೆ ಸರಸ್ವತಿ ಅಂತ, ತಂದೆಗೆ ಬೇಕಾದಷ್ಟು ಆಸ್ತಿ ಇದೆ, ಒಬ್ಬಳೇ ಮಗಳು, ಒಳ್ಳೆ ಮಾಣಿಕ್ಯದಂತಹ ಹೆಣ್ಣು, ಈ ಥರದವಳು ಅಲ್ಲ ಅಂತೇಳಿ ಹೇಳಿದಾಗ ತಂದೆ ಮಾತಿಗೆ ಎದುರಾಡೋದುಂಟ ಆ ಮಗ? ಮಂಗಳೇ ಆದ್ರೇನು ಮತ್ತೊಬ್ಬಳಾದ್ರೇನು, ತನಗೆ ಬೇಕಾಗಿರೋದು ಹೆಣ್ಣುಗಳು, ಅವು ಹೊರಗಡೆನೆ ಸಿಕ್ಕುತ್ತೆ, ಇವ್ರು ಯಾರಿಂದ ನನಗೇನಾಗಬೇಕು, ನನಗೆ ಬೇಕಾಗಿರೋದು ದುಡ್ಡು, ಅದನ್ನು ಅಪ್ಪ ಮುಕ್ತ ಹಸ್ತದಿಂದ ಕೊಡ್ತಾರೆ, ಅವ್ರು ಹೇಳಿದಾಗ ನಾನು ಕೇಳ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಒಪ್ಕೊಳ್ತಾನೆ. ಇನ್ನು ಸೀತಾರಾಮಯ್ಯ ಡ್ರೈವರ್ಗೆ ಆಜ್ಞೆ ಮಾಡ್ತಾನೆ, ನೋಡು ಮದ್ರಾಸ್ಗೆ ಒಂದು ಸೆಕೆಂಡ್ ಕ್ಲಾಸ್ ಟಿಕೆಟ್ ತಂದು ಕೊಟ್ಟು ರೈಲು ಹತ್ತಿಸಿ ಹೊರಟು ಬಾ ಅಂತ ಹೇಳ್ಬಿಟ್ಟು. ಕಂಬನಿಗರಿತ ಮಂಗಳ ಮದ್ರಾಸ್ ಸೇರ್ತಾಳೆ, ಮನೆ ಬಿಕೋ ಅನ್ನುತ್ತೆ. ಕೊನೆಗೆ ಆ ವಿಶಾಲವಾದ ಸೌಧದಲ್ಲಿ ಉಳ್ಕೊಳ್ಳೋದು ಇಬ್ಬರೇ ಇಬ್ಬರು, ಸೀತಾರಾಮಯ್ಯ ಮತ್ತು ಏನು ಮಾಡೋಕ್ಕೂ ಸಾಧ್ಯ ಇಲ್ಲದೆ ಇರ್ತಕ್ಕಂತಹ ಸುಶೀಲಮ್ಮ. ಇನ್ನು ರಾಜ ಬಂದರೆ ಬರ್ತಾನೆ, ಇಲ್ಲಿದ್ರೆ ಇಲ್ಲ, ಅತಿಥಿ ಥರ ಬರ್ತಿರ್ತಾನೆ ಹೋಗ್ತಿರ್ತಾನೆ. ಒಂದೆರಡು ದಿನ ಇದ್ದರೆ ಅದೇ ಹೆಚ್ಚು. ಅಲ್ಲಿ ಅತಿಥಿಗಳಾಗಿ ಆ ಮನೆಗೆ ಬಂದು ಹೋಗೋರು ಬಹಳ ಜನ ಇರ್ತಾರೆ. ಆದರೆ ಅವರೆಲ್ಲರೂ ಮನೆಗೆ ಅತಿಥಿಗಳಲ್ಲ, ಸೀತಾರಾಮಯ್ಯನ ಅತಿಥಿಗಳು, ಎಲ್ರೂ ಹೆಣ್ಣು ಅತಿಥಿಗಳು. ಹಣ ಚೆಲ್ಲಿ ಕರೆದ ಕಡೆ ಬರ್ತಕ್ಕಂತಹ ಬಣ್ಣ ಬಣ್ಣದ ಅತಿಥಿಗಳವರು. ಅತಿಥಿಗಳು ಬರಲಿಲ್ಲ ಅನ್ನೋಂತಹ ದಿನಗಳೇ ಅಲ್ಲಿ ಇರ್ತಿರ್ಲಿಲ್ಲ. ಒಮ್ಮೆ ಬಂದ ಒಬ್ಬ ಅತಿಥಿ ಕೊನೆ ಪಕ್ಷ 4 ದಿನವಾದ್ರೂ ಇದ್ದು ಹೋಗೋಳು. ಅವಳು ಹೋಗ್ಬೇಕಂದ್ರೂ ಕೂಡ ಸೀತಾರಾಮಯ್ಯ ಅವಳನ್ನ ಬಿಟ್ಕೊಡೋದಿಲ್ಲ, ಅವಳು ಹೋಗ್ಲಾರ್ಳು. ಹೇಗೆ ಹೋಗ್ತಾಳೆ? ಹಿಡಿ ಹಿಡಿ ಹಣವನ್ನು ಇವನು ಕೊಟ್ಟಿರ್ತಾನೆ. ಆ ಹಣದ ಋಣವನ್ನು ತೀರ್ಸಕ್ಕೋಸ್ಕರ ಅವಳು 4-6 ದಿನ ಅಲ್ಲೇ ಉಳ್ಕೊಳ್ತಾ ಇರ್ತಾಳೆ. ಅದರಲ್ಲೂ ಕೂಡ ಎಷ್ಟೋ ಜನ ಗರ್ತಿ ವೇಷದಲ್ಲಿರೋ ಸೂಳೆಯರು ಕೂಡ ಆ ಮನೆಗೆ ಬರ್ತಾ ಇರ್ತಾರೆ. ಹೀಗೆ ವೇಷದ ಗೃಹಿಣಿಯರನ್ನ ಸಂಚಿನಿಂದ ಕರ್ತರಕ್ಕೆ ಮೊದಲನೇ ಪರಮಾಪ್ತ ಗೋವಿಂದಯ್ಯ ಸೂಚನೆ ಕೊಟ್ಟಿರ್ತಾನೆ. ಆ ಸೂಚನೆ ಹಾಗೇನೆ ಸೀತಾರಾಮಯ್ಯ ನಡಿಬೇಕು, ಇಲ್ಲ ಅಂತಂದ್ರೆ ಗೋವಿಂದಯ್ಯನಿಗೆ ನೆನಪು ತಪ್ಪು ಹೋಗುತ್ತೆ, ಅವನ ನೆರವು ಕೂಡ ತಪ್ಪು ಹೋಗುತ್ತೆ. ಈ ಗೋವಿಂದಯ್ಯ ಸೀತಾರಾಮಯ್ಯನಿಗೆ ಪರಮಾಪ್ತನಾಗಿರ್ತಾನೆ, ಪಟ್ಟಶಿಷ್ಯನಾಗಿರ್ತಾನೆ. ಕಚೇರಿನಲ್ಲಿ ಗುಮಾಸ್ತೆ ಥರ ಇರ್ತಾನೆ, ಆದರೆ ಮನೆಯಲ್ಲಿ ಅವನದೇ ಆಡಳಿತ. ಸೀತಾರಾಮಯ್ಯನವ್ರಿಗೆ ಅಂತರಂಗದ ಗೆಳೆಯ ಆಗಿರ್ತಾನೆ. ಲೋಕಕ್ಕೆ ನೋಡೋಕೆ ಮಾತ್ರ ಅವನು ಪಾದಸೇವಕನ ಥರ ಇರ್ತಾನೆ, ಆದರೆ ಅವನು ನಿಜವಾಗ್ಲೂ ಈ ಮನೆಗೆ ಒಂದು ರೀತಿಯ ಆಡಳಿತ ನಡೆಸೋ ಥರನೇ ಇರ್ತಾನೆ. ಅವನ ಸೇವೆಗೆ ಅಡ್ಡಿ ಆತಂಕಗಳೇ ಇರೋದಿಲ್ಲ. ಆ ಸೇವೆಯ ಫಲವಾಗಿ ಇವತ್ತು ಒಬ್ಬ ಸೊಬಗಿನ ಖಣಿ ಬಂದಿರ್ತಾಳೆ. ಅವಳ ಹೆಸರು ತಿಲಕ ಅಂತ ಹೇಳ್ಬಿಟ್ಟು. ಆಹಾ, ತಿಲಕ ಎಷ್ಟು ಮಧುರವಾದ ಮಾದಕತೆಯ ಹೆಸರು ಅಂದ್ಬಿಟ್ಟು ಸೀತಾರಾಮಯ್ಯ ಮೈಮರೆತಿರ್ತಾರೆ. ಈ ಆಕರ್ಷಕವಾದ ತಿಲಕವೇ ಸಾಕು, ತಿಲಕ ಸೌಂದರ್ಯವತಿ ಅಂತ ಹೇಳಕ್ಕೆ ಅಂತ ಅನ್ಕೊಳ್ತಿರ್ತಾಳೆ. ತಿದ್ದಿದ ಹುಬ್ಬಿನ ಕಡೆಗೆ ಮಿನುಗ್ತಕ್ಕಂತಹ ಕಣ್ಣುಗಳು, ಇರ್ತವೆ ಆ ಹುಡುಗಿಗೆ. ಈ ಸುಂದರಿ 4 ದಿನ ಇದ್ದು ಹೋಗುವಂತಹ ಅತಿಥಿ ಅಲ್ಲ, ಯಾರೋ ಒಬ್ಬ ದುಡಿಯೋ ಬಡವನ ಕೈ ಹಿಡಿದ ಸಿರಿವಂತರ ಮಗಳಿವಳು. ಗಂಡನ ಮನೆಯಲ್ಲಿ ಐಶ್ವರ್ಯ ಇರೋದಿಲ್ಲ, ತನಗೆ ಬೇಕಾದ ಹಾಗೆ ವೆಚ್ಚ ಮಾಡೋಕ್ಕೆ ಹಣ ಇರೋದಿಲ್ಲ. ಬಂಗಾರದ ತೊಟ್ಟಲಲ್ಲಿ ಬೆಳೆದ ಹುಡುಗಿ ಬಡತನದ ಬವಣೆಯಲ್ಲಿ ಬಾಳಕ್ಕೆ ಬೇಜಾರು ಪಟ್ಟಿರ್ತಾಳೆ. ಆ ಸಮಯಕ್ಕೆ ಗೋವಿಂದಯ್ಯ ಅವಳ ಪಾಲಿಗೆ ದೇವ್ರ ಹಾಗೆ ಬಂದಿರ್ತಾನೆ. 1000 ರೂಪಾಯಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಒಪ್ಸಿರ್ತಾನೆ. 1500 ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯನವ್ರ ಹತ್ರ ಕೂಡ ಹೇಳಿರ್ತಾನೆ. ಹೊಸ ಹುಡುಗಿ ಲಕ್ಷಣವಾಗಿರ್ತಾಳೆ, ಕೊಡಬಹುದು ಅಂತ ಸೀತಾರಾಮಯ್ಯನು ಅಂದ್ಕೊಳ್ತಾನೆ. ಅಂದರೆ 1000 ರೂಪಾಯಿ ಅವಳಿಗೆ ಕೊಟ್ಟರೆ ಇನ್ನು 500 ರೂಪಾಯಿ ತನಗೆ ಅಂತ ಗೋವಿಂದಯ್ಯ ಕೂಡ ಲೆಕ್ಕ ಹಾಕಿ ಮೊದಲೇನೆ 1500 ಇವಳದು ಬೆಲೆ ಅಂತ ಹೇಳಿರ್ತಾನೆ. ತಿಲಕ ಬರ್ತಾಳೆ ಆ ಮನೆಗೆ. ಈ ಕಸುಬಿಗೆ ಅವಳು ಹೊಸಬಳು, ಜೊತೆಗೆ ಸಿರಿವಂತರ ಹೆಣ್ಣುಮಗಳು. ಈ ಥರದನ್ನೆಲ್ಲ ಅವಳೆಂದು ಕಂಡೇ ಇರೋದಿಲ್ಲ. ಕಳ್ಳ ಹೆಜ್ಜೆ ಇಟ್ಕೊತಾನೆ ನಿಧಾನವಾಗಿ ಬರ್ತಾ ಇರ್ತಾಳೆ. ಬರ್ತಾ ಬರ್ತಾನೆ ಆ ಹೆಜ್ಜೆಯ ವೇಗಕ್ಕೆ ಓಡ್ತಿದ್ದ ಮನಸ್ಸು ಹೊಂದ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅವಳಿಗೆ. ಆದರೂ ಕೂಡ ಸೀತಾರಾಮಯ್ಯನವರ ಕೋಣೆಗೆ ಅವಳು ಹೋಗ್ತಾಳೆ. ಇನ್ನೆರಡು ಅಥವಾ 3 ಗಂಟೆ ಒಳಗೆ ತಾನು ಹಿಂತಿರುಗಬೇಕು, ಯಾಕೆಂದರೆ ಅಷ್ಟರಲ್ಲಿ ದುಡಿಲಿಕ್ಕೆ ಹೋಗಿದ್ದ ಗಂಡ ಹಿಂತಿರುಗಿ ಬರ್ತಾನೆ. ತಾನಿಲ್ಲ ಅಂತಂದರೆ ಕಂಡು ಕೆಂಡ ಆಗ್ತಾನೆ. ಆದರೆ ಅವನೇನು ಮಾಡ್ಲಾರ, ಅವನು ಷಂಡಗ, ಅವನ ಕೋಪ ಕೂಡ ಷಂಡ ಕೋಪ ಅಂತ ಹುಡುಗಿ ಅಂದ್ಕೊಳ್ತಾಳೆ. ಆದರೂ ಕೂಡ ಅವನು ಗಂಡ, ತನ್ನ ಮೇಲೆ ಅವನಿಗೆ ಅಧಿಕಾರ ಇದೆ, ಹಕ್ಕಿದೆ, ಬಾಧ್ಯತೆ ಇದೆ. ಇದನ್ನೆಲ್ಲ ಒಮ್ಮಿಂದೊಮ್ಮನೆ ಕಡೆಗಣಿಸೋದು ಸಾಧ್ಯ ಇಲ್ಲ. ಆದ್ದರಿಂದ ಬೇಗ ಹೋಗಬೇಕು, 2 ಗಂಟೆ ಕಾಲಾವಕಾಶದಲ್ಲಿ ಹೋಗ್ಬಿಡ್ಬೇಕು, ತನ್ನ ಗುಟ್ಟು ಯಾರಿಗೂ ಗೊತ್ತಾಗದ ಹಾಗೆ ಮನೆ ಸೇರ್ಕೋಬೇಕು. ಆಮೇಲೆ ತಾನೇ ರಾಣಿ, 1000 ರೂಪಾಯಿ ತನಗೆ ಸಿಕ್ಕತ್ತೆ, ಬೇಕಾದ್ದನ್ನು ಕೊಂಡ್ಕೊಂಡು ಬೇಕಾದ ಹಾಗೆ ಖರ್ಚು ಮಾಡಬಹುದು ಅಂತ ಹೇಳ್ಬಿಟ್ಟು ಸ್ವಗತದಲ್ಲಿ ಮುಳುಗ್ ಹೋಗಿರ್ತಾಳೆ, ಮೈ ಮರೆತು ಬಿಟ್ಟಿರ್ತಾಳೆ. ಹಾಗೆ ನಾಚಿಕೊಂಡು ಬೀಗಿ ನಿಂತ್ಕೊಳ್ತಾಳೆ. ಆದರೆ ಸೀತಾರಾಮಯ್ಯ ಅವಳನ್ನ ಪಶುವಿನ ಥರ ತಬ್ಕೊಳ್ತಾನೆ, ಎತ್ಕೊಂಡು ಹೋಗಿ ಶಯ್ಯಾಗಾರದ ಕಡೆಗೆ ನಡೀತಾನೆ. ಇದೆಲ್ಲ ಹೊಸದು ಅಂತ ತಿಲಕಳಿಗೆ ಅನಿಸುತ್ತೆ. ಗಂಡ ಆದವನು ಈ ಥರ ಎಂದೂ ದುಂಡಾವರ್ತಿ ಆಗಿರೋದಿಲ್ಲ. ಅವನು ಬಹಳ ನಯ, ಮಾರ್ದ್ರವತೆ, ಮೆಲುನಗೆಯಿಂದ ನಡ್ಕೊಳ್ತಾ ಇರ್ತಾನೆ. ಇಲ್ಲಿ ನೋಡಿದ್ರೆ ಬರೀ ಕತ್ತಲು, ಉಸಿರು ಕಟ್ಕೊಂಡಂಗಿದೆ, ಮೈ ಹಿಂಡ್ತಾ ಇದ್ದಾನೆ, ಅಗಿದು ಉಗಿದು ಸಾರ ಇಲ್ಲದ ಸಿಪ್ಪೆ ಥರ ತಾನು ಆಗ್ತಾ ಇದ್ದೀನಿ. ಆದರೆ ತಾನು ಸಹಿಸ್ಕೊಳ್ಳೇಬೇಕು, ಏಕೆಂದರೆ 1000 ರೂಪಾಯಿ ತನಗೆ ಸಿಕ್ಕತ್ತೆ ಅಂತ ಆ ಹುಡುಗಿ ಯೋಚನೆ ಮಾಡ್ತಾಳೆ. ಕೋಣೆಯ ದೀಪ ಆರಿ ಸುಮಾರು ಅರ್ಧ ಗಂಟೆ ನಂತರ ಹೊರಗಡೆಗೆ ಬರ್ತಾನೆ ಸೀತಾರಾಮಯ್ಯ. ಅವನು ಅನುಭವಿಸಿದ ಶ್ರಮವನ್ನು ಅವನ ಮುಖದ ಮೇಲಿನ ಬೆವರು ಹನಿನೇ ಸಾರ್ತಾ ಇರುತ್ತೆ. ಬಳಲಿ ಬಂದು ಸೀತಾರಾಮಯ್ಯ ಸೋಫಾದ ಮೇಲೆ ಉರುಳು ಬಿದ್ದಿರ್ತಾನೆ. ಮೈಯೆಲ್ಲ ಸೋತಿರುತ್ತೆ, ಮನಸ್ಸು ಕೂಡ ಹೆದರಿರುತ್ತೆ. ಹೀಗೆಂದೂ ಆಗಿರೋದಿಲ್ಲ, ಇದೇ ಮೊದಲನೇ ಸಲ ಜೀವಮಾನದಲ್ಲೆಲ್ಲ ಅವನು ಹೆದರ್ಕೊಂಡಿದ್ದು ಇದೇ ಮೊದಲನೇ ಸಲ. ಯಾರೋ ಯಾರಿದ್ದೀರಾ ಅಲ್ಲಿ ಅಂತ ಬಾಗಿಲು ಕಾಯೋ ಭಟ್ಟರಿಗೆ ಕೇಳಿಸೋ ಹಾಗೆ ಅವನು ಕೂಗ್ತಾನೆ.
ಆದರೆ ಆಗ ಆ ಮನೆ ಕಾಯೋ ಕಾವಲ್ಗಾರರು ಯಾರೂ ಅಲ್ಲಿಗೆ ಬರೋದಿಲ್ಲ. ಬದಲಿಗೆ ಬರೋದು ನಾರಾಯಣ ಶಾಸ್ತ್ರಿಗಳು. ಆ ಸಮಯಕ್ಕೆ ಸರಿಯಾಗಿ 8 ಗಂಟೆ ಬಾರಿಸುತ್ತೆ, ರಾತ್ರಿ 8 ಗಂಟೆ. 8 ಗಂಟೆ ಹೊತ್ತಿಗೆ ಈ ಹುಡುಗಿನ ಮನೆಗೆ ಕಳಿಸ್ಬಿಡ್ಬೇಕು ಸ್ವಾಮಿ ಅಂತ ಗೋವಿಂದಯ್ಯ ಮೊದಲು ಹೇಳಿದ್ದು ಸೀತಾರಾಮಯ್ಯನಿಗೆ ಈಗ ನೆನಪಾಗುತ್ತೆ. ಕಳಿಸ್ಬೇಕು, ಆದರೆ ಹೋಗೋರು ಯಾರು? ಯಾಕೆಂದರೆ ಆ ತಿಲಕ ಪ್ರಜ್ಞೆ ಇಲ್ಲದೆ ಬಿದ್ದುಬಿಟ್ಟಿದ್ದಾಳೆ, ಅವಳ ಮೈ ತಣ್ಣಗಾಗ್ತಿದೆ, ಉಸಿರು ಮೆಲ್ಲೆ ಮೆಲ್ಲಿಗೆ ನಿಲ್ತಾ ಇದೆಯಲ್ಲ, ಅವಳೇನು ಬದುಕ್ತಾಳೋ ಅಥವಾ ಆಗಲೇ ಸತ್ತೇ ಹೋಗಿದ್ದಾಳೋ ಅನ್ನೋ ಭಯ ಸೀತಾರಾಮಯ್ಯನಿಗೆ ಬರುತ್ತೆ. ಅವನು ಈ ಥರ ಹೆದರಿದ್ದು ಇದೇ ಮೊದಲನೇ ಸಲ. ಹೀಗೆ ಪ್ರಜ್ಞೆ ತಪ್ಪಿದವರಲ್ಲಿ ಕೂಡ ಇವಳೇ ಮೊದಲುಗಳು. ಈಗೇನು ಮಾಡಬೇಕು? ಅವಳಂತೂ ಇಲ್ಲಿರಬಾರ್ದು, ಇದ್ರೆ ತಮಗೆ ವಿಪತ್ತು. ಆದರೆ ಅವಳು ಇಲ್ಲಿಂದ ಹೊರಗಡೆ ಹೋಗೋ ಬಗೆ ಹೇಗೆ? ಪ್ರಜ್ಞೆ ಇಲ್ಲದ ಜಡವಸ್ತು ಅವಳು ಅಂಥೇಳಿ ಅಂದ್ಕೊಳ್ತಾನೆ. ಯಾರಿದ್ದೀರೋ ಅಲ್ಲಿ ಅಂತ ಇನ್ನೊಮ್ಮೆ ಕೂಗಿದಾಗ ಮಹಡಿ ಮೇಲಿದ್ದ ಸುಶೀಲಮ್ಮ ದಡದಡನೆ ಕೆಳಗಿಳಿದು ಬರ್ತಾಳೆ. ಅದೇ ಹೊತ್ತಿಗೆ ನಾರಾಯಣ ಶಾಸ್ತ್ರಿಗಳು ಕೂಡ ಸೋಫಾದ ಹತ್ರಕ್ಕೆ ಬಂದು ನಮಸ್ಕಾರ ಮಾಡ್ತಾರೆ. ಭೀತಿ, ಕ್ರೋಧ ಎರಡೂ ಕೂಡ ಸೀತಾರಾಮಯ್ಯನವರಿಗೆ ಮನಸ್ಸಿನಲ್ಲಿ ತುಂಬ್ಕೊಂಡ್ಬಿಟ್ಟಿರುತ್ತೆ. ತುರುಗುಟ್ಕೊಂಡು ನೋಡ್ತಾರೆ, ಎದುರುಗಡೆ ನಿಂತಿರೋದು ಆಜಾನುಬಾಹುವಾದ ನಾರಾಯಣ ಶಾಸ್ತ್ರಿಗಳು. ಏನೋ ಹೇಳಲಿಕ್ಕೆ ಅಂತ ಅವರು ಬಾಯಿ ಚಡ್ಪಡಿಸ್ತಿರುತ್ತೆ. ಆಗ ಯಾರು ನೀವು, ಏನು ಬೇಕಾಗಿತ್ತು ಅಂತ ಸುಶೀಲಮ್ಮ ಮೃದುವಾಗಿ ಕೇಳಿದಾಗ, ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪಾರಾದ್ನೇನೋ ಅನ್ನೋ ಹಾಗೆ ಶಾಸ್ತ್ರಿಗಳು ಅಂದ್ಕೊಳ್ತಾರೆ. ಆಮೇಲೆ ಹೇಳ್ತಾರೆ, ನಾನು ನಾರಾಯಣ ಶಾಸ್ತ್ರಿ ಅಂತ, ರಾಯರನ್ನು ನೋಡಬೇಕಾಗಿತ್ತು ಅಂತೇಳಿ ಹೇಳಿದಾಗ, ಏನಾಗಬೇಕಾಗಿತ್ತಯ್ಯ ಅಂತ ಸೀತಾರಾಮಯ್ಯನವರೇನೆ ಏರಿದ ಧ್ವನಿಯಲ್ಲಿ ಕೇಳ್ತಾರೆ. ನಾನು ಮಂತ್ರಗಾರ, ಜಾಜಿಹಳ್ಳಿಯಿಂದ ಬಂದಿದ್ದೀನಿ, ಆಶ್ರಯ ಬೇಡಕ್ಕೆ ಬಂದಿದ್ದೀನಿ ಅಂತ ಅವ್ರು ಹೇಳಿದಾಗ, ಮಂತ್ರಗಾರನ ಅಂತ ಸೀತಾರಾಮಯ್ಯ ಕೇಳ್ತಾರೆ. ಹೌದು ರಾಯರೇ, ಈ ವಿದ್ಯೆ ನನಗೆ ಕರತಲಾಮಲಕ ಆಗಿದೆ. ಮಲಯಾಳದಲ್ಲಿ ವರ್ಷಗಟ್ಟಲೆ ಇದ್ದು ಸಾಧನೆ ಮಾಡಿ ಬಂದಿದ್ದೀನಿ. ಏನೋ ಸ್ವದೇಶ ಸ್ವಸ್ಥಳ ಅನ್ನೋ ಅಭಿಮಾನದಿಂದ ವಾಪಸ್ ಬಂದೆ. ಆದರೆ ಬಂದವನಿಗೆ ಅಲ್ಲಿ ನಿಲ್ಲಕ್ಕೆ ಜಾಗ ಇಲ್ಲ. ಜಾಜಿಹಳ್ಳಿಯಲ್ಲಿ ವೆಂಕಟರಂಗ ಶಾಸ್ತ್ರಿಗಳು ಅಂತಿದ್ರು, ಅವರು ನನಗೆ ಹತ್ತಿರದ ಬಂಧುಗಳು, ಪರಮಾಪ್ತರಾಗಿದ್ರು. ಈಗ ಅವರೂ ಇಲ್ಲ, ಇನ್ನು ನೀವೇ ನನಗೆ ಗತಿ. ಜಾಜಿಹಳ್ಳಿಯಲ್ಲಿ ನಿಮ್ಮ ಹೊಲದಲ್ಲಿರೋ ಅರವಂಟಿಗೆ ಕೊಟ್ಟರೆ ಸಾಕು, ಅಲ್ಲಿ ವಾಸ ಮಾಡಿಕೊಂಡು ಬದುಕಿರೋವರೆಗೂ ನಿಮ್ಮ ಹೆಸರು ಹೇಳ್ಕೊಂಡು ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೀನು ಮಂತ್ರಗಾರ ಅನ್ನಕ್ಕೆ ಏನಯ್ಯ ಗುರುತು ಅಂತ ಇವ್ರು ಕೇಳ್ತಾರೆ. ಅಯ್ಯೋ ಗುರುತೇನು ಸ್ವಾಮಿ, ನನ್ನ ವಿದ್ಯೆನೇ ನನಗೆ ಗುರುತು, ಆ ಶಕ್ತಿಯಿಂದ ಮಾಡೋ ಕೆಲಸನೇ ನನಗೆ ಗುರುತು ಅಂತ ನಾರಾಯಣ ಶಾಸ್ತ್ರಿ ಹೇಳ್ತಾನೆ. ಸೀತಾರಾಮಯ್ಯ ಒಂದೆರಡು ನಿಮಿಷ ಯೋಚನೆ ಮಾಡ್ತಾನೆ. ಆಮೇಲೆ ಹೆಂಡತಿಗೆ, ಏಯ್ ನೀವು ಒಳಗೆ ಹೋಗು ಅಂತ ಆಜ್ಞಾಪನೆ ಮಾಡಿದಾಗ ಆಕೆ ಏನು ಮಾತಾಡದೆ ಹೊರಟು ಹೋಗ್ತಾಳೆ. ಅಲ್ಲಯ್ಯ, ನೀನು ಮಂತ್ರವಾದಿ ಅಂತ ಹೇಳ್ಕೊಳ್ತೀಯ, ನನಗೆ ನಂಬಿಕೆ ಬರ್ತಿಲ್ವಲ್ಲ ಅಂತ ಮತ್ತೆ ಸೀತಾರಾಮಯ್ಯ ಹೇಳಿದಾಗ, ಅಪ್ಪಣೆ ಕೊಡಿಸಿ ಸ್ವಾಮಿ, ಮಾಡಿ ನಾನು ತೋರಿಸ್ತೀನಿ, ಸೈ ಅನ್ನಿಸ್ಕೊಳ್ತೀನಿ ಅಂಥೇಳಿ ಹೇಳ್ತಾನೆ. ಹಾಗಾದರೆ ಇಲ್ಲೊಬ್ಬ ಹುಡುಗಿಗೆ ಪ್ರಜ್ಞೆ ತಪ್ಪಿದೆ, ಅವಳಿಗೆ 5 ನಿಮಿಷದಲ್ಲಿ ಪ್ರಜ್ಞೆ ಬರೋ ಹಂಗೆ ಮಾಡ್ತೀಯಾ ಅಂತ ಸೀತಾರಾಮಯ್ಯ ಹೇಳಿದಾಗ, ಅಗತ್ಯವಾಗಿ ಸ್ವಾಮಿ ಅಂತ ಹೇಳಿದಾಗ ಶಾಸ್ತ್ರಿಗಳ ಮಾತನ್ನು ಕೇಳಿ ಸೀತಾರಾಮಯ್ಯಂಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಹುಡುಗಿ ನಿದ್ದೆ ಮಾಡಿ ಎದ್ದಾಗಿರ್ಬೇಕು, ಹಿಂದೆ ನಡೆದಿದ್ದು ಒಂದು ಅವಳಿಗೆ ಗೊತ್ತಾಗಬಾರ್ದು ಅಂತ ಮತ್ತೆ ಹೇಳಿದಾಗ, ಹಾಗೆ ಆಗಬಹುದು ಸ್ವಾಮಿ, ಆದರೆ ಇನ್ನೊಂದು ಮಾತು ಅಂತ ಹೇಳಿದಾಗ ಏನು ಅಂತ ಕೇಳಿದಾಗ, 5 ನಿಮಿಷದಲ್ಲಿ ತಿಳಿವು ಮೂಡಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಬೇರೆ ಯಾರಿಗಾದ್ರೂ ಹೆಂಗಸರಿಗೆ ತಾತ್ಕಾಲಿಕವಾಗಿ ಪ್ರಜ್ಞೆ ತಪ್ಪುತ್ತೆ ಅಂತ ನಾರಾಯಣ ಶಾಸ್ತ್ರಿ ಹೇಳಿದಾಗ, ಹಾಗಾದರೆ ಗತಿ ಏನು ಅಂದಾಗ ಭಯಪಡಬೇಕಾಗಿಲ್ಲ, ಬೆಳಗಾಗ ಹೊತ್ತಿಗೆ ಪ್ರಜ್ಞೆ ಬರುತ್ತೆ, ಮತ್ತೆ ಮೊದಲಿನ ಹಾಗೆ ಅವ್ರು ಆಗ್ತಾರೆ ಅಂತ ಹೇಳಿದಾಗ, ಹಾಗಾದರೆ ಸರಿ, ಮೊದಲು ಈ ಹುಡುಗಿನ ಎಚ್ಚರಿಸು ಅಂತೇಳಿ ಹೇಳ್ತಾರೆ. ಹುಡುಗಿ ಎಲ್ಲಿದ್ದಾಳೆ ಅಂತ ನಾರಾಯಣ ಶಾಸ್ತ್ರಿ ಕೇಳಿದಾಗ ಸೀತಾರಾಮಯ್ಯ ಶಾಸ್ತ್ರಿಗಳನ್ನ ಶಯ್ಯಾಗಾರಕ್ಕೆ ಕರ್ಕೊಂಡು ಹೋಗ್ತಾರೆ. ದೀಪ ಹಚ್ತಾರೆ. ಅಲ್ಲಿ ಅಸ್ತ್ಯವಸ್ತ್ಯವಾಗಿ ತಿಲಕ ಹೆಣದ ಹಾಗೆ ಬಿದ್ದುಕೊಂಡಿರ್ತಾಳೆ. ಸೀತಾರಾಮಯ್ಯ ತಟ್ಟನೆ ತಿಲಕಳಿಗೆ ಮೈ ತುಂಬ ಹೊದ್ದಿಸ್ತಾರೆ. ಹ್ಞೂ, ಇನ್ನು ಪ್ರಾರಂಭಿಸು ಅಂದ್ಬಿಟ್ಟು ತಮ್ಮ ಕೈ ಗಡಿಯಾರದ ಕಡೆಗೆ ನೋಡ್ತಾರೆ. ಸ್ವಲ್ಪ ನೀರು ಬೇಕು ಸ್ವಾಮಿ ಅಂತ ಕೇಳ್ತಾನೆ. ಸೀತಾರಾಮಯ್ಯ ನೀರು ತಂದು ಕೊಡ್ತಾನೆ. ಒಂದೆರಡು ನಿಮಿಷ ಕಾಲ ಮೌನವಾಗಿ ಮಂತ್ರವನ್ನು ಜಪಿಸಿ 3 ಸಲ ತಿಲಕಳ ಮುಖಕ್ಕೆ ಆ ಉದಕವನ್ನು ಪ್ರೋಕ್ಷಣೆ ಮಾಡ್ತಾನೆ. ಉಚ್ಚ ಸ್ವರದಲ್ಲಿ ಹೇಳ್ತಾನೆ, ಓಂ ಹ್ರೀಂ ಚಂದ್ರಿಕಾ ಹಾಸಾಹ ಹ್ರೀಂ ಕ್ರೀಂ ಸ್ವಾಹ ಅಂತ ಹೇಳ್ಬಿಟ್ಟು ಪ್ರತಿ ಪದವನ್ನು ಸ್ಪಷ್ಟವಾಗಿ ನುಡಿದು ತಿಲಕಳ ಬಾಯಿಗೆ ಮಂತ್ರಿಸಿದ ನೀರನ್ನು ಸುರಿತಾನೆ. ಶಾಸ್ತ್ರಿಗಳು ಹೇಳಿದ್ದ 5 ನಿಮಿಷಕ್ಕೆ ಇನ್ನು 2 ನಿಮಿಷ ಸಮಯ ಉಳಿದಿರುತ್ತೆ. ಅಷ್ಟರಲ್ಲಿ ಅವಳು ಎದ್ದು ಕೂತ್ಕೊಂತಾಳೆ. ಸೀತಾರಾಮಯ್ಯನವ್ರಿಗೆ ತುಂಬ ಆಶ್ಚರ್ಯ ಆಗತ್ತೆ. ಶಾಸ್ತ್ರಿಗಳ ಕಡೆಗೊಂದ್ಸಲ, ತಿಲಕಳ ಕಡೆಗೊಂದ್ಸಲ ನೋಡ್ತಾರೆ. ಅಬ್ಬಾ, ನಿಜವಾಗ್ಲೂ ನೀನು ಅದ್ಭುತ ಶಕ್ತಿಯನ್ನು ಸಾಧಿಸ್ಕೊಂಡಿದ್ಯಾ ನಾರಾಯಣ ಶಾಸ್ತ್ರಿ, ಬೇಷ್, ಮೆಚ್ಚಿದೆ ನಿನ್ನ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ನಾರಾಯಣ ಶಾಸ್ತ್ರಿಗಳ ಬೆನ್ ತಟ್ತಾರೆ. ಇಬ್ರು ಹೊರಗೆ ಬರ್ತಾರೆ. ಸುಶೀಲಾ, ಅಡುಗೆ ಅವಳಿಗೆ ಕಾಫಿ ತಗೊಂಬ ಅಂತ ಹೇಳು ಅಂತೇಳಿ ಹೇಳಿದಾಗ ಅಷ್ಟರಲ್ಲಿ ತಿಲಕ ಹೊರಗೆ ಬರ್ತಾಳೆ. ನಾನು ಹೋಗ್ತೀನಿ ಅಂತೇಳಿ ಹೇಳ್ತಾಳೆ. ಸ್ವಲ್ಪ ಹೊತ್ತಿನ ಮುಂಚೆ ಪ್ರಜ್ಞೆ ಇಲ್ಲದೆ ಹೆಣದ ಹಾಗೆ ಬಿದ್ದಿದ್ದ ಹುಡುಗಿ ಇವಳೇನಾ, ಇದೆಂಥ ಭ್ರಾಂತಿ ಅಂತ ಸೀತಾರಾಮಯ್ಯ ಅನ್ಕೊಳ್ತಾರೆ. ತಿಲಕ ಬರುವಾಗ ಹೇಗೆ ಬರ್ತಾಳೋ ಹೋಗುವಾಗ್ಲೂ ಕೂಡ ಅದೇ ರೂಪದಿಂದ ಹಿಂತಿರುಗ್ತಾ ಇರ್ತಾಳೆ. ನಿಜವಾಗ್ಲೂ ಇದು ಆಶ್ಚರ್ಯ ಪಡಬೇಕಾದ ವಿಷಯ ಅಲ್ವಾ ಅಂತ ಸೀತಾರಾಮಯ್ಯ ಅನ್ಕೊಳ್ತಾನೆ. ಸೀತಾರಾಮಯ್ಯ ಅವಳ ಹತ್ರಕ್ಕೆ ಹೋಗ್ಬಿಟ್ಟು ನಿಧಾನವಾಗಿ ಹೇಳ್ತಾನೆ, ನನ್ನಿಂದ ನಿಂಗೆ ತುಂಬ ತೊಂದರೆ ಆಯ್ತಾ ತಿಲಕ ಅಂದಾಗ, ಏನೂ ಇಲ್ಲ, ಇಷ್ಟಕ್ಕೂ ನೀನು ನನ್ನ ಹತ್ರ ಬರಲೇ ಇಲ್ವಲ್ಲ, ಬಂದಿದ್ರೆ ಆ ಮಾತು, ಹಾಸಿಗೆ ಮೇಲೆ ಮಲಗಿಸಿದ್ರೆ ನಿದ್ದೆ ಬಂದ್ಬಿಡ್ತು, ಈಗ ಎದ್ದೆ ಅಂತೇಳಿ ಹೇಳ್ತಾಳೆ. ಅವಳ ನಡವಳಿಕೆನೇ ಇವನಿಗೆ ಬೆರಗುಗೊಳಿಸೋ ಹಂಗಾಗತ್ತೆ.
ನಿಜವಾಗ್ಲೂ ಈ ಶಾಸ್ತ್ರಿದು ಮಹಾಶಕ್ತಿನೇ, ಇವನನ್ನು ಬಿಟ್ಕೊಡೋ ಹಂಗಿಲ್ಲ, ಹಂಗಲ್ಲಿ ಇಟ್ಕೋಬೇಕು ಅಂತ ಸೀತಾರಾಮಯ್ಯ ನಿರ್ಧಾರ ಮಾಡ್ಕೊಳ್ತಾನೆ. ಹಾಗಾದರೆ ನಾನು ಹೋಗ್ಲಾ ಅಂತ ತಿಲಕ ಇನ್ನೊಮ್ಮೆ ಕೇಳಿದಾಗ ಸೀತಾರಾಮಯ್ಯ ತಿಜೋರಿಯಿಂದ ನೋಟಿನ ಎರಡು ಕಟ್ಟುಗಳನ್ನು ತೆಗೆದು ಅವಳಿಗೆ ಕೊಡ್ತಾರೆ. ಇನ್ನೊಂದು ಸಲ ಬರ್ತೀಯಾ ಅಂತ ಕೇಳಿದಾಗ ಆಗಲಿ ಅಂತಾಳೆ ಅವಳು. ಕಾಫಿ ಬೇಡವಾ ಅಂತ ಕೇಳಿದಾಗ ಬೇಡ ಅಂತ ಹೇಳಿಬಿಟ್ಟು ಅವಳು ಮನೆ ಹೊಸಲನ್ನು ದಾಟ್ತಾಳೆ. ಸೀತಾರಾಮಯ್ಯ ಇನ್ನೂ ಒಂದ್ಸಲ ಅವಳನ್ನು ಆಸೆ ಕಣ್ಣುಗಳಿಂದ ನೋಡಿ ಅವಳನ್ನು ಬೀಳ್ಕೊಡ್ತಾನೆ. ಬಳ್ಕೊ ಬಳ್ಳಿ ಹಾಗೆ ತಿಲಕ ನಡೀತಾ ಹೊರಟೋಗ್ತಾಳೆ. ಆ ವಯ್ಯಾರ್ಥ ನಡಿಯನ್ನೇ ನೋಡ್ಕೊಂತ ಸೀತಾರಾಮಯ್ಯ ಬಂದು ಸೋಫಾ ಮೇಲೆ ಕೂತ್ಕೊಂತಾನೆ. ತಿಲಕ ಹೊಸಲು ದಾಟಿ ಮರೆ ಹಾಕ್ತಾಳೆ. ಸೀತಾರಾಮಯ್ಯನ ದೃಷ್ಟಿ ಕೂಡ ಮತ್ತೆ ಹಿಂತಿರುಗುತ್ತೆ. ಸೋಫಾದ ಹತ್ರ ಇರುವಂತಹ ಮೇಜಿನ ಕಡೆಗೆ ಹೋಗುತ್ತೆ. ಅದು ಬರೀ ಮೇಜಿರುತ್ತೆ, ಕಾಫಿ ಬಟ್ಲು ಇರಲ್ಲ, ತಟ್ಟೆ ಇನ್ನೂ ಬಂದಿರೋದಿಲ್ಲ. ಎಷ್ಟು ಹೊತ್ತಾಯ್ತೆ ಸುಶಿ ಅಂತ ಕೂಗಿದಾಗ 2 ಕ್ಷಣಗಳ ನಂತರ ಕಾಫಿ ತಟ್ಟೆ ಮತ್ತು ಬಟ್ಲುಗಳು ಬರುತ್ತೆ. ಆದರೆ ತಂದಿದ್ದು ಸುಶೀಲಮ್ಮ ಅಲ್ಲ, ಅಡುಗೆಯವಳು. ಅಮ್ಮ ಅವರು ಇದ್ದಕ್ಕಿದ್ದ ಹಾಗೆ ಕೆಳಗೆ ಬಿದ್ದುಬಿಟ್ಟಿದ್ದಾರೆ, ಮೈ ಮೇಲೆ ಜ್ಞಾನ ಇಲ್ಲ ಅಂತ ಆಕೆ ಹೇಳಿದಾಗ ಅಡುಗೆಯವಳ ಮಾತನ್ನು ಕೇಳಿ ಸೀತಾರಾಮಯ್ಯ ಗಾಬರಿನೇ ಆಗೋದಿಲ್ಲ. ಬದಲಿಗೆ ಸೂಕ್ಷ್ಮವಾಗಿ ಶಾಸ್ತ್ರಿಗಳ ಮುಖವನ್ನು ನೋಡ್ತಾರೆ. ಅಲ್ಲಿ ಮೆಲುನಗೆ ಮೂಡಿರುತ್ತೆ. ಎತ್ಕೊಂಡು ಹೋಗಿ ಮಲಗಿಸು, ಹಾಗೆ ಸ್ವಲ್ಪ ಹೊತ್ತು ಗಾಳಿ ಹಾಕು ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ನಿರ್ವಿಕಾರವಾಗಿ ಹೇಳ್ತಾನೆ. ಕಾಫಿ ಬಟ್ಲನ್ನು ಶಾಸ್ತ್ರಿಗಳಿಗೂ ಕೊಟ್ಟು ತಾವು ಒಂದನ್ನು ಕೈಗೆ ತಗೊಂತಾರೆ. ನಿನ್ನ ಪರಿಚಯ ಆದಿದ್ದು ತುಂಬ ಸಂತೋಷವಾಯ್ತಯ್ಯ, ತುಂಬ ಸಂತೋಷ ಆಯಿತು ಅಂತ ಎರಡೆರಡು ಸತಿ ಹೇಳಿದಾಗ ಈ ಹೊಗಳಿಕೆ ಮಾತಿಗೆ ಶಾಸ್ತ್ರಿ ಕೂಡ ನಸುನಗ್ತಾನೆ. ನೀನು ಬೇಕಾದರೆ ಈ ಮನೆಯಲ್ಲೇ ಇರಬಹುದು, 2 ರೂಮ್ ಬಿಟ್ಕೊಡ್ತೀನಿ ನಿನಗೆ ಅಂತ ಹೇಳ್ತಾನೆ. ಬೇಡ ಸ್ವಾಮಿ, ನನಗೆ ಹಳ್ಳಿನೇ ಸರಿ ಅಂತ ಹೇಳ್ಬಿಟ್ಟು ನಾರಾಯಣ ಶಾಸ್ತ್ರಿ ಹೇಳಿದಾಗ, ಹಾಗಾದರೆ ಹಳ್ಳಿನಲ್ಲಿ ನನ್ನ ಬಂಗ್ಲೆ ಇದೆ, ಅಲ್ಲಿರ್ತೀಯೇನು ಅಂತ ಕೇಳಿದಾಗ, ಅಯ್ಯೋ ಅಷ್ಟು ದೊಡ್ಡ ಮನೆ ನನಗೆ ಯಾಕೆ ಸ್ವಾಮಿ ಅಂತ ಹೇಳಿದಾಗ, ಅದಕ್ಕೇನಯ್ಯ ಸುಖವಾಗಿರಬಹುದು ಅಂತ ಹೇಳ್ಬಿಟ್ಟು ರಾಯರು ಹೇಳ್ತಾನೆ. ಬೇಡ ಸ್ವಾಮಿ ಅಂತ ಮತ್ತೆ ನಾರಾಯಣ ಶಾಸ್ತ್ರಿ ಹೇಳಿದಾಗ, ಹೋಗಲಿ, ನನ್ನ ಬಂಗ್ಲೆ ಹಿಂದ್ಗಡೆಗೆ ಒಂದು ದೊಡ್ಡ ಕಲ್ಲು ಮಂಟಪ ಇದೆ, ಅಲ್ಲಿ ಬೇಕಾದರೂ ನೀನು ಇರಬಹುದಲ್ಲ ಅಂತ ಅಂದಾಗ, ಅದಾಗಬಹುದು ಸ್ವಾಮಿ, ನನಗಷ್ಟೇ ಸಾಕು, ಅದ್ರ ಜೊತೆಗೆ ನನಗೆ ನಿಮ್ಮ ಆ ಅರವಂಟಿಗೆನೂ ಬೇಕು ಅಂತ ಕೇಳಿದಾಗ, ಆಯ್ತು ಆಯ್ತು ಅದನ್ನು ತಗೋ, ಮಂಟಪಕ್ಕೆ ಹತ್ತಿರದಲ್ಲೇ ಅದು ಇದೆ ಅಂಥೇಳಿ ಸೀತಾರಾಮಯ್ಯ ಹೇಳಿದಾಗ, ಹೌದು ಸ್ವಾಮಿ ಅಂತ ಹೇಳಿದಾಗ, ಆದರೆ ನನ್ನ ಮೂಲಕ ಕೊಡ್ಲಿ ಪೆಟ್ಟು ಹಾಕಬೇಡ ಕಣಯ್ಯ ನೀನು ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯ ಹೇಳ್ತಾನೆ. ಉಂಟೆ ಸ್ವಾಮಿ, ಎಲ್ಲಾದರೂ ಉಂಟೆ, ನೀವೇ ನನಗೆ ರಾಜಾಶ್ರಯ ಕೊಟ್ಟಿರೋದು ಅಂತ ನಾರಾಯಣ ಶಾಸ್ತ್ರಿ ಹೇಳಿದಾಗ, ಕೊನೆವರೆಗೂ ಇದೇ ಮಾತಿರಬೇಕು ಅಂತ ಸೀತಾರಾಮಯ್ಯ ಹೇಳ್ತಾನೆ. ಖಂಡಿತವಾಗ್ಲೂ ಸ್ವಾಮಿ, ಇವತ್ತಿನಿಂದ ನಾನು ನಿಮ್ಮ ಆಪ್ತ ಸ್ನೇಹಿತ ಅಂತೇಳಿ ಹೇಳ್ತಾನೆ. ಇದು ನನ್ನ ಭಾಗ್ಯ ಅಂತ ಹೇಳ್ಬಿಟ್ಟು ಸೀತಾರಾಮಯ್ಯನು ಹೇಳ್ತಾನೆ. ಕಾಫಿ ಕುಡಿತಾನೆ. ಆ ನಂತರ ಅವನು ಹೊರಡೋಕ್ಕೆ ಸಿದ್ಧವಾದಾಗ, ಎಲ್ಲಾದರೂ ಬೆಳಗ್ಗೆ ಇದ್ದು ಮಲ್ಕೊಂಡಿದ್ದು ಬೆಳಗ್ಗೆ ಜಾಜಿಹಳ್ಳಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವನು ಹೇಳಿದಾಗ, ಇಲ್ಲೇ ಇರಪ್ಪ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಆ ರಾತ್ರಿ ಅವನನ್ನು ಅಲ್ಲೇ ಉಳಿಸ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.